ನಮಸ್ಕಾರ ವೀಕ್ಷಕರೇ, ಜಿಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ನಾಮಪತ್ರ ಸಲ್ಲಿಕೆ. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಇಂದು ಅಧಿಕೃತವಾಗಿ ನಾಮಪತ್ರ ಸಲ್ಲಿಸಿದರು. ನಗರದ ಸಿದ್ದೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬೃಹತ್ ಮೆರವಣಿಗೆ ನಡೆಸಿದ ಜಿಗಜಿಣಗಿ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತದ ಮೂಲಕ ಹಾದು ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಇನ್ನು ಮೆರವಣಿಗೆಗೆ ಉದ್ದಕ್ಕೂ ಕೆಎಸ್ ಈಶ್ವರಪ್ಪ, ಶಾಸಕ ಗೋವಿಂದ ಕಾರಜೋಳ, ಸೋಮನಗೌಡ ಪಾಟೀಲ್, ಎಎಸ್ ಪಾಟೀಲ್ ನಡಹಳ್ಳಿ, ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ, ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್, ಹಲವು ಮುಖಂಡರು ಸಾಥ್ ನೀಡಿದ್ರು. ಜಿಲ್ಲಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದ ಬಳಿಕ ಮಾತನಾಡಿದ ಜಿಗಜಿಣಗಿ, ಜಿಲ್ಲೆಯ ಎಲ್ಲ ಭಾಗದಿಂದ ಇಂದು ಕಾರ್ಯಕರ್ತರು ಸ್ವಯಂ ಆಗಮಿಸಿ ಮೆರವಣಿಗೆಗೆ ಮೆರಗು ತಂದಿದ್ದಾರೆ. ಈ ಜನಸ್ತೋಮ ನೋಡಿದ್ರೆ ಒಂದು ಮತದಿಂದಾದರೂ ನನ್ನ ಗೆಲುವು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಭಾರತ್ ಮಾತಾ ಕಿ ಮೋದಿ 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 ಮೋದಿ. ಬೋಲೋ ಈಶ್ವರಪ್ಪನವರಿಗೆ, ರಮೇಶ್ ಜಿಗಜಿಣಗಿ ಸಾಹೇಬರಿಗೆ, ರಮೇಶ್ ಜಿಗಜಿಣಗಿ ಸಾಹೇಬರಿಗೆ, ಗೋವಿಂದ ಕಾರಜೋಳ ಸಾಹೇಬರಿಗೆ ಬೋಲೋ. ಮೋದಿ ಹರ ಹರ ಮೋದಿ, ಘರ ಘರ ಮೋದಿ, ಬೋಲೋ ಭಾರತ್ ಮಾತಾ ಕಿ. ಬಿಜೆಪಿ ಬಿಜೆಪಿ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿ ಅವರಿಗೆ, ಮೋದಿ ಮೋದಿ. ಬೋಲೋ ಭಾರತ್ ಮಾತಾ ಕಿ.
ಜೆಡಿಎಸ್ ಶಾಸಕನ ವಿವಾದಾತ್ಮಕ ಹೇಳಿಕೆ. ವಿಜಯಪುರದಲ್ಲಿ ಜೆಡಿಎಸ್ ಶಾಸಕ ದೇವಾನಂದ್ ಚೌಹಾಣ್ ಮಾತನಾಡಿ, ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಭಯೋತ್ಪಾದಕ ಇದ್ದಂತೆ, ಅಕ್ಕ ಕಾಕ ಮಾಮ ಎಂದು ರಮೇಶ್ ಜಿಗಜಿಣಗಿ ರಾಜಕಾರಣ ಮಾಡಿದ್ದಾರೆ. ವಿಜಯಪುರಕ್ಕೆ ಅವರ ಕೊಡುಗೆ ಶೂನ್ಯ, ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಎರಡು ಬಾರಿ ಅವಕಾಶ ನೀಡಿದ್ರೂ ಪ್ರಯೋಜನ ಆಗಿಲ್ಲ. ಅಭಿವೃದ್ಧಿ ಮಾಡದೆ ಜಿಲ್ಲೆಗೆ ಜಿಗಜಿಣಗಿ ಭಯೋತ್ಪಾದಕ ಆಗಿದ್ದಾರೆ. ಅಭಿವೃದ್ಧಿ ಮಾಡದವರು ಭಯೋತ್ಪಾದಕರು ಇದ್ದಂತೆ ಎಂದು ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ.
ಸಾಂಕೇತಿಕವಾಗಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇವೆ ಇವತ್ತು. ಅನಂತರ ನಾಲ್ಕನೇ ತಾರೀಕಿಗೆ ಇವತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ಮಂತ್ರಿ ಮಹೋದಯರು, ಶಾಸಕರು ಹಾಗೂ ಎಕ್ಸ್ ಶಾಸಕರು ಎಲ್ಲರೂ ಕೂಡಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಸಿದ್ದೇಶ್ವರ ಗುಡಿಯಿಂದ ಇಲ್ಲಿವರೆಗೆ ಒಂದು ಮೆರವಣಿಗೆ ಮುಖಾಂತರ ಬಂದು ನಾಮಪತ್ರವನ್ನು ಸಲ್ಲಿಸಿ, ಆ ನಂತರ ಒಂದು ಪ್ರೆಸ್ ಒಂದು ಕಾನ್ಫರೆನ್ಸ್ ಮಾಡಿದ ನಂತರ ಆ ನಂತರ ಎಲ್ಲ ಮೈತ್ರಿಕೂಟದ ಎಲ್ಲ ಶಾಸಕರು ಮತ್ತು ಎಲ್ಲ ನಾಯಕರು ಕೂಡಿ ನಾವು ಒಂದು ಸಭೆಯನ್ನು ಏರ್ಪಾಡು ಮಾಡಿ, ಆ ನಂತರದ ದಿನಮಾನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಈ ಚುನಾವಣೆಯನ್ನು ಎದುರಿಸಿ ಮತ್ತು ಈ ಚುನಾವಣೆಯನ್ನು ಯಶಸ್ವಿಯಾಗಿ ನಾವು ಜಯಬೇರಿ ಸರ್. ಉತ್ತರ ಕೊಡಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಏನು ಕೊಡುಗೆ ಇದೆ ಸರ್ ಜಿಗಜಿಣಗಿ ಸಾಹೇಬರು? ಕೆಲಸ ಶೂನ್ಯ, ಅವರ ಸಾಧನೆ ಶೂನ್ಯ, ಅವ್ರು ಮಾಡಿರ್ತಕ್ಕಂಥ ಎಲ್ಲ ಶೂನ್ಯ ಶೂನ್ಯ. ಈ ಬಿಜಾಪುರ ಜಿಲ್ಲೆಗೆ ಏನು ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಜನತೆ ಏನು ಅವ್ರ ಮೇಲೆ ಭರವಸೆ ಇಟ್ಟಿತ್ತು, ಏನು ಮಾಡೋಕ್ಕಾಗಲಿಲ್ಲ ಸರ್. ಬಿಜಾಪುರ ಜಿಲ್ಲೆಗೆ ಒಬ್ಬರು ಭಯೋತ್ಪಾದಕರು ಆಗಿಬಿಟ್ಟಿದ್ದಾರೆ ಅವರು, ಅದಕ್ಕಿಂತ ಹೆಚ್ಚಿಗೆ ಏನಿದೆ ಸರ್?
ಯಾರು ಜಿಗಜಿಣಗಿ?
ಭಯೋತ್ಪಾದಕರು
ಅಲ್ಲ,
ಹೌದು ಸರ್.
ಯಾವ ರೀತಿಯಲ್ಲಿ ಯಾವ ರೀತಿ
ಸರ್, ಒಂದು ಒಂದು ಕೆಲಸ ಆಗಲಿಲ್ಲಲ್ಲ ಸರ್, ಒಂದು ಕೆಲಸ ಆಗಲಿಲ್ಲ.
ಭಯೋತ್ಪಾದಕರು ಅಂದ್ರೆ ಯಾವ ರೀತಿ?
ಯಾವುದೋ ಒಂದು ಇಂಪ್ರೂವ್ಮೆಂಟ್ ಇತಿಹಾಸಕವಾಗಿ ಐತಿಹಾಸಿಕವಾಗಿ ಅವರಿಗೆ ಜನ ನಂಬ್ಕೊಂಡು ಬಂದಿದ್ದು ಕಾರಣ ಮಾಡೋದು, ಬಂದಕರೆ ಕೆಳಗೆ ಕೂಡುವುದು, ಇದು ಎಂಥದ್ರಿ ನಾಯಕರ ಗುಣ ಸರ್ ಇದು? ಹಾಂ, ಏನು ಏನಿಲ್ಲ ಸರ್. ಅದನ್ನು ಅದನ್ನು ಯಾವುದೂ ವಿಚಾರಗಳನ್ನಿಲ್ಲ ಸರ್. ಅವ್ರು ಈಗಾಗಲೇ ಅವ್ರ ಸೋಲನ್ನು ಅವ್ರು ಒಪ್ಕೊಂಡು ಬಿಟ್ಟಿದ್ದಾರೆ ಸರ್. ಅದಕ್ಕೇನಿಲ್ಲ, ಖಂಡಿತ
ಒನ್ ಸೈಡ್ ಇದೆ ಎಲೆಕ್ಷನ್.
ಅಲ್ಲ ಸರ್, ಈಗ ಭಯೋತ್ಪಾದಕರು ಅಂತ ಬಳಸಿದ್ರಲ್ಲ,
ಒನ್ ಸೈಡ್ ಎಲೆಕ್ಷನ್ ಇದೆ ಸರ್. ಸರ್
ಭಯೋತ್ಪಾದಕರಂತ ಯಾರಿಗೆ ಅಂತಾರ ಶಬ್ದ ಸರಿನಾ?
ಭಯೋತ್ಪಾದಕ ವರ್ಡ್ ಅಂದ್ರೆ ಆ ಒಂದು ಇದೇನೆ ವ್ಯಾಖ್ಯಾನನೇ ಬೇರೆ, ಅವ್ರಿಗೆ ಯಾಕೆ ಇದನ್ನ ಬಳಸಿರಿ ಅಂತ?
ಸರ್ ಈಗ ಜನತೆಯ ಕೆಲಸ ನಾವು ಈಗ ನನಗೆ ಜನತೆ ನಂಬ್ಕೊಂಡಿರ್ತಾರೆ ನಂಬ್ಕೊಂಡಿರ್ತಾರೆ. ಈಗ ನಾ ಕೆಲಸ ಮಾಡ್ಲಿಕ್ಕಂದ್ರೆ ನಾ ಯಾವ ಸ್ಥಾನಕ್ಕೆ ಇರ್ತೇನೆ ರೀ ಸರ್? ಹಾಂ, ನನ್ನ ಹೌದು ಸರ್, ಏನು ಕೆಲಸ ಮಾಡ್ಲಿಕ್ಕಂದ್ರು ಅದನ್ನೇ ಏನು ಜನತೆ ಆಯ್ಕೆ ಮಾಡಿದ್ರು ಅದೇ ರೀ ಸರ್.
ಕೆಲಸ ಮಾಡಿದ್ರೆ ಅದು ಭಯೋತ್ಪಾದಕ.
ಅದನ್ನು ಬಿಟ್ಟು ಬೇರೆ ಏನಿಲ್ಲ ಸರ್.
Thank you.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ G T V Kannada. G ಅಂದ್ರೆ ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.